ಹಗಲು ಬಂದ.
ಧ್ಯಾನಕ್ಕೆ ಪ್ರಲೋಭನೆಗಳು ಎಷ್ಟು ರೀತಿ? ಈಗ ನಮ್ಮ ಕಣ್ಣು ಜಗತ್ತನ್ನು ನೋಡ್ತದೆ. ಎಷ್ಟು ರೀತಿ ಜಗತ್ತಿದೆ ಅಂದರೆ ಎಂಬತ್ತು ನಾಲ್ಕು ಲಕ್ಷ ಜೀವಜಾಲ ಇದೆ. ಈ ಜಗತ್ತು ಎಷ್ಟು ರೀತಿಯಲ್ಲಿದೆ ಅಂದರೆ ವಿವರಿಸೋಕ್ಕಾಗತ್ತಾ? ಕೌಂಟ್ಲೆಸ್ಸು. ಬರೇ ಕಣ್ಣು ಪ್ರಲೋಭನೆಗೆ ಒಳಗಾಗುವುದು ಯಾವುದು? ಕಣ್ಣು. ಕಣ್ಣಿನಿಂದ ಮನಸ್ಸು. ಕಣ್ಣೇನು ಮಾಡುತ್ತೆ? ರೂಪ ನೋಡುತ್ತೆ. ರೂಪ ಅನೇಕ ವಿಧದಲ್ಲಿರ್ತದೆ. ರೂಪನೇ ಸೃಷ್ಟಿ ಸೌಂದರ್ಯ, ಪ್ರಕೃತಿ, ಬೆಟ್ಟ, ಗುಡ್ಡ, ನದಿ, ಸಮುದ್ರ, ಉದ್ಯಾನವನ, ಒಂದೇ ಎರಡೇ, ಬರೇ ಹೂವಿನ ತೋಟಗಳು, ಹಣ್ಣಿನ ತೋಟಗಳು, ಬರೇ ಹಸುರು, ಒಂದು ರೀತಿಯಲ್ಲಿದೆಯಾ? ಅದನ್ನು ಎಷ್ಟು ಬಗೆಯಲ್ಲಿರುತ್ತೆ ಸೃಷ್ಟಿ? ಕೌಂಟ್ಲೆಸ್ ಅಲ್ವಾ? ಇನ್ಫಿನಿಟಿ ಅಲ್ವಾ? ಇಷ್ಟು ಅಷ್ಟು ಬರೇ ರೂಪ, ಬರೇ ನೋಟ, ಬರೇ ಉದ್ಯಾನವನದ್ದು ಕಾಣುವ ಸೃಷ್ಟಿ, ಬೆಟ್ಟ, ಗುಡ್ಡ, ನದಿ, ಕೆರೆ, ಸಮುದ್ರ. ಒಂದು ಸಮುದ್ರ ಇದ್ದಂಗೆ ಇನ್ನೊಂದು ಸಮುದ್ರ ಇಲ್ಲ. ಒಂದು ಆಳ ಇರ್ತದೆ, ಒಂದು ಆಳ ಇರಲ್ಲ, ಒಂದು ಬೀಚು, ಒಂದು ಸೀ ಅಲ್ರಿ. ಇದನ್ನು ಅಷ್ಟು ಇಷ್ಟು ಅಂತ ಹೇಳಲಿಕ್ಕೆ ಬರುತ್ತಾ? ನಮ್ಮ ಕಣ್ಣು ನೋಡುವ ನೋಟ ಮತ್ತು ಸೃಷ್ಟಿಯನ್ನು ಬರೀ ನೋಟ ಇಷ್ಟೇ ಆಯಿತು. ಈ ಕಣ್ಣು ನೋಡುವ ಸೃಷ್ಟಿ ಸೌಂದರ್ಯ ಅದು ದೂರದ್ದಾಯಿತು, ಅದು ಆಕಾರದ್ದಾಯಿತು. ಇನ್ನು ಕಣ್ಣು ನೋಡುವ ರೂಪಗಳು ಏನು? ಕಣ್ಣು ಅನೇಕ ಇಷ್ಟಪಡುವಂಥದ್ದನ್ನು ನೋಡ್ತತೆ. ಏನನ್ನು ಇಷ್ಟಪಡ್ತತೆ? ಮನುಷ್ಯ ರೂಪ ಸೌಂದರ್ಯವನ್ನು ನೋಡ್ತಾನೆ, ಬೇಕು ಅಂತಾನೆ. ದುರ್ಯೋಧನ, ಕೀಚಕ, ಇನ್ನು ಯಾರ್ಯಾರೋ ರೂಪ ಸೌಂದರ್ಯವನ್ನು ನೋಡೋದಿಲ್ವೇ? ನೋಡ್ಬಿಟ್ಟು ಮರಳಾಗೋದಿಲ್ವೇ? ಅದು ಒಂದು ಎರಡು ಬಗೆನೇ. ಈಗೆಲ್ಲ ನಾವು ನೋಡ್ತಾ ಇಲ್ವಾ ರೂಪ ಜಗತ್ತಿನಲ್ಲಿ ಹೇಗೆ ಮರಳಾಗ್ತಾ ಇದ್ದಾರೆ ಅಂತೇಳಿ? ರೂಪ ಜಗತ್ತಿನ ಮೋಹಕ್ಕೆ ಬಂದಂಥ ನಟ ನಟಿಯರು ಏನಾಗ್ತಾ ಇದ್ದಾರೆ ಅಂತರೂ ನಾವು ನೋಡ್ತಾ ಇಲ್ವಾ ಮೂವಿ ಲ್ಯಾಂಡಲ್ಲಿ? ಹೀಗಾಗಿ ಏನದು ರೂಪದ ಸೌಂದರ್ಯದ ಆಮಿಷ ಒಂದು ಬಗೆ, ಎರಡು ಬಗೆವೆ. ಇಷ್ಟೆಲ್ಲ ಶೋಷಣೆ ಆಗ್ತದೆ ಅಂತ ಗೊತ್ತಿದ್ರೂ ಕೂಡ ಮಹಿಳೆಯರು ಸಿನಿಮಾ ಜಗತ್ತಿಗೆ ಬರ್ತಾರೆ, ಫ್ಯಾಷನ್ ಜಗತ್ತಿಗೆ ಬರ್ತಾರೆ, ಅಡ್ವರ್ಟೈಸ್ಮೆಂಟ್ ಜಗತ್ತಿಗೆ ಬರ್ತಾರೆ, ಬ್ಯೂಟಿ ಕಂಟೆಸ್ಟಿಗೆ ಬರ್ತಾರೆ. ಸ್ವತಃ ಮಹಿಳೆಯರೇ ಬರ್ತಾರೆ. ಹುಡುಗರು ಮಹಿಳೆಯರ ಹುಡುಗಿಯರ ಸೌಂದರ್ಯಕ್ಕೆ ಮರಳಾಗುವುದಿರಲಿ, ಹುಡುಗಿಯರೇ ಈ ಬಹಿರಂಗ ಜಗತ್ತಿನ ಸೌಂದರ್ಯಕ್ಕೆ ಮರಳಾಗಿ ಆ ಬಹಿರಂಗದ ಜಗತ್ತಿನಲ್ಲಿರುವ ಸೌಲಭ್ಯಗಳು, ಸೌಕರ್ಯಗಳು ಇವುಗಳಿಗೆ ಬರ್ತಾರೆ, ಮರಳಾಗುತ್ತಾರೆ.
ಪುರುಷ ಮಹಿಳೆಯರ ಚೆಲುವು ಸೌಂದರ್ಯಗಳಿಗೆ ಮಾರು ಹೋದರೆ ಮಹಿಳೆಯರು ಜಗತ್ತಿನ ಸೌಕರ್ಯಗಳಿಗೆ, ಸುಖಕ್ಕೆ ಮಾರು ಹೋಗ್ತಾರೆ. ಹೀಗೆ ಪ್ರಲೋಭನೆಗಳು ಪುರುಷನಿಗೂ ಇದೆ, ಮಹಿಳೆಗೂ ಇದೆ. ಚೆಲುವೆ, ಸುಂದರ ಚೆಲುವೆಯರು, ಆದ್ರೆ ಅವರು ಬರ್ತಾರಲ್ಲ ಚಿತ್ರ ಜಗತ್ತಿಗೆ, ಫ್ಯಾಷನ್ ಜಗತ್ತಿಗೆ ಮತ್ತು ಬ್ಯೂಟಿ ಕಾಂಟೆಸ್ಟ್ ಜಗತ್ತಿಗೆ. ಎಷ್ಟೆಷ್ಟು ಜಗತ್ತಿಗೆ ಮಹಿಳೆಯರು ಬರ್ತಾ ಇಲ್ಲ. ಅವ್ರಿಗೆಲ್ಲ ಗೊತ್ತಿದೆ ಇದೆಲ್ಲ ಹಿಂಗೆಲ್ಲ ಆಗ್ತದೆ ಅಂತ. ಆದರೂ ಏನು ಮಾಡುತ್ತೆ ಈ ಸೌಕರ್ಯಗಳು, ಈ ಸೌಲಭ್ಯಗಳು, ಸವಲತ್ತುಗಳು ಮತ್ತು ಈ ಏನು ಪ್ರಸಿದ್ಧಿ, ಕೀರ್ತಿ, ವೈಭವ, ಅದು ಒಂದು ಎರಡು ಬಗೆನೇ. ಹೀಗೆ ಅಲ್ರಿ, ಅವ್ರು ಧ್ಯಾನ ಕೂತ್ಕೊಳ್ಳಿಲ್ಲ, ಕೇವಲ ಲೌಕಿಕ ಜಗತ್ತಿನಲ್ಲಿದ್ದಾರೆ. ಲೌಕಿಕ ಜಗತ್ತಿನಲ್ಲಿ ಇದ್ದವ್ರಿಗೆ ಇಷ್ಟು ಪ್ರಲೋಭನೆಗಳು. ಏನ ಅಲೌಕಿಕ ಜಗತ್ತಿಗೆ ಹೋಗಿ ನಾನು ವಿಶೇಷವಾದ ಶಕ್ತಿಯನ್ನು ಪಡ್ಕೊಳ್ತೀನಿ, ವಿಶೇಷವಾದ ಯೋಗ್ಯತೆಯನ್ನು ಪಡ್ಕಂತೀನಿ ಅಂತೇಳಿ ತಪಸ್ಸು ಧ್ಯಾನಕ್ಕೆ ಹೋದಂಥ ಕಾಲದೊಳಗೆ ಅವರು ಎಷ್ಟು ರೀತಿಯಲ್ಲಿ ಮರಳಾಗ್ತಾರೆ, ಎಷ್ಟು ರೀತಿಯಲ್ಲಿ ಪ್ರಲೋಭನೆಗೆ ಒಳಗಾಗ್ತಾರೆ ಅನ್ನೋದನ್ನು ವಿವರಿಸ್ಲಿಕ್ಕೆ ಬರ್ತದ. ಇದು ಬರೇ ಕಣ್ಣಿಂದಾಯಿತು. ಇನ್ನು ಕಿವಿ, ಕಿವಿಯಲ್ಲಿ ಕೇಳಿದ್ದಕ್ಕೆ ಮರಳಾಗೋರು ಎಷ್ಟು ಜನ ಇದ್ದಾರೆ. ಅದಕ್ಕೆ ಹಿತ್ತಾಳೆ ಕಿವಿ ಅಂತಾರೆ. ಅಧಿಕಾರ ರಾಜಕಾರಣದೊಳಗೆ ಇಂಥ ಹಿತ್ತಾಳೆ ಕಿವಿಯವರು ಬಹಳ ಇರ್ತಾರೆ. ಮನುಷ್ಯ ಮನುಷ್ಯರ ನಡುವಿನಲ್ಲಿ ಕಂದರ, ವೈರತ್ವ, ಬಿರುಕುಗಳನ್ನು ಮುಟ್ಟಿಸ್ತಕ್ಕಂಥ ಹುಟ್ಟಿಸ್ತಕ್ಕಂಥವರಿದ್ದಾರೆ. ಹೀಗಾಗಿ ಆಸೆ, ಆಮಿಷಗಳು, ಪ್ರಲೋಭನೆಗಳು ಈ ಮನುಷ್ಯನ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಈ ಪಂಚೇಂದ್ರಿಯ ಜಗತ್ತನ್ನು ಕಾಣುವ ಜಗತ್ತಿಗೆ ಮಲ್ಟಿಪ್ಲಿಕೇಶನ್ ಮಾಡ್ರಿ. ಇನ್ಫೈನಟ್, ಕೌಂಟ್ಲೆಸ್, ಕೌಂಟ್ಲೆಸ್ ಪ್ರಲೋಭನೆಗಳು. ಒಂದು, ಎರಡು, ಮೂರು, ನಾಲ್ಕು ಅಂತಲ್ಲ, ಪ್ರಲೋಭನೆಗಳ ಎಷ್ಟು ಪ್ರಕಾರ. ಈಗ ಮಗು, ತಂದೆ ತಾಯಿ ಮೂರು ವರ್ಷದ ಮಗುನ ಕರ್ಕೊಂಡು ಸಂತೆ ಬೀದಿಗೆ ಹೋಗ್ತಾರೆ. ಮಗು ಯಾರೋ ಹಿಂಗೆ ಆಟ ಆಡ್ಸೋಣ ಟ್ರರ್ ಅಂತಿರ್ತಾನೆ, ಕೊಡಿಸು ಅಂತದ. ಇನ್ನೆಲ್ಲ ಹೋಗ್ತಾನೆ ಅವ್ನು ಟಣ್ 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 ಅಂತಾನೆ, ಕೊಡಿಸು ಅಂತಾನೆ. ಇನ್ನೆಲ್ಲ ಹೋಗ್ತಾನೆ ಕೀ ಕೀ ಪಿ ಪಿ ಅಂತದೆ, ನನ್ನ ಕೊಡಿಸು ಅಂತಾನೆ. ಇನ್ನೊಂದು ಕಡೆ ಹೋಗ್ತದೆ ಮಗು, ಅಲ್ಲಿ ಬೊಂಬೆಗಳಿರ್ತಾವಲ್ಲ, ಹಿಂದ್ಕ ಮುಂದ್ಕ ಉಯ್ಯಾಲೆ ಆಡ್ತಿರ್ತಾವ, ಹತ್ತ ಕಡೆ ಈ ಕಡೆ ಉಯ್ಯಾಲೆ ಆಡ್ತಿರ್ತಾವ. ಆ ಬೊಂಬೆ ನೋಡ್ತಾನೆ, ಅದರ ಆಕಾರ ನೋಡ್ತಾನೆ, ಅದು ಚೆಲುವನ್ನು ನೋಡ್ತಾನೆ, ಕೊಡಿಸು ಅಂತಾನೆ. ಸ್ಕೂಟ್ರ್ ನೋಡ್ತಾನೆ, ಕಾರ್ ನೋಡ್ತಾನೆ, ಎಲ್ಲ ಆಟದ ಬೊಂಬೆಗಳು ಕೊಡಿಸು ಅಂತಾನೆ. ತಂದೆ ತಾಯಿಗಳು ಎಷ್ಟು ಕೊಡ್ಸೋಕ್ಕಾಗತ್ತೆ? ಮಗು ಬರೇ ಒಂದು ಮಗು ಬರೀ ಆಟಿಕೆಗಳ ಪ್ರಲೋಭನೆ, ಕಣ್ಣಿಗೆ ಕಂಡದ ರೂಪದ ಪ್ರಲೋಭನೆ, ಏನು ತಿನ್ನೋದು, ಏನೇನು ತಿನ್ನೋದು ಕಾಣ್ತತೆ ಎಲ್ಲನೂ ಕೊಡಿಸುವಂಥದ್ದು ಮಗು.
ಹಣ್ಣು ಕೊಡಿಸು ಅಂದರು, ಸೇಬು ಕೊಡಿಸಿದ್ರು, ಕಿತ್ಲೆ ಹಣ್ಣು ಕೊಡಿಸಿದ್ರು, ಮೂಸಂಬಿ ಕೊಡಿಸಿದ್ರು, ಸಪೋಟ ಕೊಡಿಸಿದ್ರು, ಸೀಬೆಕಾಯಿ ಕೊಡಿಸಿದ್ರು, ದ್ರಾಕ್ಷಿ ಹಣ್ಣು ಕೊಡಿಸಿದ್ರು, ಹಿಂಗೆ ಎಷ್ಟೆಷ್ಟು ಹಣ್ಣದ ಎಲ್ಲ ಕೊಡಿಸಿದ್ರು. ಸರಿ, ಏಲಕ್ಕಿ ಬಾಳೆಹಣ್ಣು ಕೊಡಿಸಿದ್ರು. ಕರ್ಸ್ಕೊಂಡು ಮುಂದೆ ಹೋಗ್ತಿರ್ತಾರೆ. ಅಲ್ಲೇನು ಮಾಡ್ತದ? ಬೇಕ್ರಿ ಅಂಗಡಿ ನೋಡ್ತದ, ಕೊಡಿಸು ಅಂತದ. ಬೇಕ್ರಿ ತಿನಿಸುಗಳು ಒಂದು ಎರಡು ಚಿಪ್ಸು, ಖಾರ ಸೇವೆ, ಅವು ಇವು, ಸ್ವೀಟು, ಮುರುಕು, ಪರ್ಕ ಏನೇನದ ಎಲ್ಲ ಕೊಡಿಸಿದ್ರು. ಬ್ರೆಡ್ಡು ಪಡ್ಡು ಎಲ್ಲ ಮಗು ಎಲ್ಲ ತಗೊಂತು ತಿಂತು. ಇನ್ನು ಮುಂದೆ ಹೋಗ್ತದೆ, ಸ್ವೀಟ್ ಮೀಟ್ ಸ್ಟಾಲ್ ಕೊಡಿಸು ಅಂತದೆ. ಮತ್ತು ಸ್ವೀಟ್ ಮೀಟ್ ಸ್ಟಾಲ್ ಆಯಿತು. ಮತ್ತಿನ್ನು ಸಂತೆ ಬೀದಿ ಒಳಗೆ ಖಾರ ಮಂಡಕ್ಕಿ, ಖಾರ ಸೇವೆ ಅವು ಇವು ಮಾರಾಟ ಮಾಡ್ತಾರೆ, ಕೊಡಿಸು ಅಂತಾರೆ. ಹಿಂಗೆ ಕೊಡಿಸ್ಕೊಂಡು ಕೊಡಿಸ್ಕೊಂಡು ಹೋಗೋಷ್ಟೊತ್ತು ಮಗು ಏನು ಮಾಡ್ತದ? ಹಿಂದೆ ಮುಂದೆ ಎರಡು ಉಚ್ಕೋತದ. ಅವ್ರ ಬಟ್ಟೆ ಎಲ್ಲ ಹೊಲಸಾಗ್ತದ. ಅವ್ರ ಈ ಸಂತೆನೂ ಬೇಡ, ಈ ಮಗು ಕರ್ಕೊಂಬರೋದು ಬೇಡ, ಆ ತಾಯಿಗೆ ಅವನ ಗಂಡನಿಗೆ ಆ ಗಂಡ ಆ ಗಂಡ ಹೆಂಡ್ತಿ ಆ ಮಗುನ ಸವಾಸನೆ ಬೇಡ ಅನ್ನಂಗೆ ಮಾಡಿಬಿಡ್ತದೆ. ಹಿಂದೆ ಮುಂದೆ ಎರಡು ತೊಳೆಯಕ್ಕೆ ನೀರಿಲ್ಲ, ಆ ವಾಸನೆ, ಅವ್ರ ಬಟ್ಟೆ ಎಲ್ಲ ಕೆಡಿಸೋಯ್ತು, ಮುಂದೆ ಹೋಗಂಗಿಲ್ಲ, ಬಾಡಂಗಿಲ್ಲ. ಬರೇ ಕಣ್ಣಿನ ಒಂದು ರೂಪ ಮಗುವನ್ನು ಯಾವ ರೀತಿ ಇಸ್ಸಿ ಮಾಡಿಸ್ತತೆ. ಮತ್ತು ಅಷ್ಟೆಲ್ಲ ಆಯಿತು, ಏನೋ ಕಷ್ಟಪಟ್ಟು ಅಲ್ಲಿ ಇಲ್ಲಿ ಹೋಗಿ ಎಲ್ಲೋ ನೀರೋ ಪಾರೋ ಸಿಕ್ಕಿತ್ತು, ತೊಳ್ಕೊಂಡ್ರು, ಬಟ್ಟೆ ಎಲ್ಲ ಒದ್ದೆ ಆಯಿತು. ಮಗ ಆಮೇಲೆ ಮಗು ಕಡೆ ನೋಡ್ತಾರ, ಮಗುಗೆಲ್ಲ ಜ್ವರ ಬಂದದ, ಚಳಿ ಜ್ವರ, ನಗಡು ನಡುಗು ಎಲ್ಲ ಬಂದ್ಬಿಟ್ಟಿದೆ. ಇನ್ನು ಡಾಕ್ಟ್ರ್ ಹತ್ರ ಕರ್ಕೊಂಡೋಗು, ಸಂತೇಲಿ ಡಾಕ್ಟ್ರಲ್ಲಿ ಸಿಗ್ತಾರೆ. ಮಗುಗೂ ಜ್ವರ ಹೆಚ್ಚಾಗ್ತಾ ಇದೆ, ವಾಂತಿ ಹೆಚ್ಚಾಗ್ತಾ ಇದೆ. ನೋಡಿದ್ರ, ಬರೇ ಕಣ್ಣಿನ ರೂಪ, ಅದಕ್ಕೆ ಒಂದು ಗೆರೆ ಎಳೆದೆ ಹೋದರೆ, ಅದಕ್ಕೆ ಒಂದು ಮಿತಿಯನ್ನು ಹಾಕದೆ ಹೋದರೆ ಏನೇನು ಇಸ್ಸಿಗಳು, ಏನೇನು ಅನಾಹುತಗಳು ಆಗ್ತವೆ ಅನ್ನೋದನ್ನು ನಾವು ಗಮನಿಸ್ತಾ ಇದ್ದೀವಿ ಲೋಕ ಜಗತ್ತಿನಲ್ಲಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ಇದುವರೆಗೆ ನೀವು ಸಬ್ಸ್ಕ್ರೈಬ್ ಮಾಡದೆ ಹೋಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಅಲ್ಲಿ ಬೆಲ್ ಕಾಣುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಅವರಿಗೆಲ್ಲ ಶೇರ್ ಮಾಡಿ. ನೀವು ಈ ವಿಡಿಯೋಗೆ ಲೈಕ್ ಮಾಡಿ. ರೂಪದ ಮೋಹ ಇಷ್ಟೆಲ್ಲ ಅನಾಹುತಕ್ಕೆ ಕಾರಣ ಮಾಡ್ತದ, ಮಗುವಿಗೂ ಮಾಡ್ತದ, ಬೆಳೆದಂಥ ಗಂಡಸರು, ಹೆಣ್ಣುಮಕ್ಕಳು, ಹುಡುಗರು, ಹುಡುಗಿಯರು ಎಲ್ಲರಿಗೂ ಮಾಡ್ತದ. ನಮ್ಮ ಕಣ್ಣಿಗೆ, ನಮ್ಮ ಮನಸ್ಸಿಗೆ ನಾವು ಒಂದು ಗೆರೆಯನ್ನು ಎಳೆಯದೆ ಹೋದರೆ, ನಮ್ಮ ಆಸೆಗಳಿಗೆ ನಾವು ಒಂದು ಮಿತಿಯನ್ನು, ನಿಯಂತ್ರಣವನ್ನು ಹಾಕದೆ ಹೋದರೆ, ಲೌಕಿಕ ಜಗತ್ತಿನಲ್ಲಿಯೂ ಕೂಡ ಅನೇಕ ಕಿರಿಕಿರಿಗಳಿಗೆ, ತೊಂದರೆಗಳಿಗೆ, ಅನಾಹುತಗಳಿಗೆ, ನೋವುಗಳಿಗೆ, ಕಷ್ಟಗಳಿಗೆ ನಾವು ಸಿಕ್ಕಿಕೊಳ್ತೇವೆ. ಹಾಗೆ ಧ್ಯಾನಕ್ಕೆ ಹೋದ ಕಾಲಕ್ಕೆ ಕೂಡ ಮನುಷ್ಯ ಇಂತಹ ಅನೇಕ ಪ್ರಲೋಭನೆಗಳು ಧ್ಯಾನಕ್ಕೆ ಕುಳಿತ ವ್ಯಕ್ತಿಗೆ ಬರ್ತದ.
ಊರು ಬಿಟ್ಟು ಕಾಡಿಗೋಗಿರ್ತಾನ, ಕಣ್ಣು ಮುಚ್ಚಿ ಕುಳಿತಿರ್ತಾನೆ, ಜಗತ್ತಿನ ಸಂಬಂಧವೆಲ್ಲವನ್ನು ಕಡಿದುಕೊಂಡಿರ್ತಾನೆ, ಮೋಹದ ಸಂಬಂಧಗಳೆಲ್ಲವನ್ನು ಕಡಿದುಕೊಂಡಿರ್ತಾನೆ. ಕಣ್ಣು ಮುಚ್ಚಿ ಧ್ಯಾನ ಮಾಡ್ತಾನೆ, ಏನೋ ಸಪ್ಪಳ ಆಗ್ತದ, ಕಣ್ಣು ತೆರೆದು ನೋಡುತ್ತಾರೆ. ಅಪೂರ್ವವಾದ ಚೆಲುವೆ ಸುಂದರಿ ಕಣ್ಣೆದುರಿಗೆ ನಿಂತು ಬಿಟ್ಟಿದ್ದಾಳೆ, ಹದಿನೆಂಟು ವರ್ಷದ ಹುಡುಗಿ. ತಪಸ್ಸೇನಾಗ್ತದೆ, ಎಲ್ಲ ಹೊಳೆ ಪಾಲಾಗೋತದೆ. ವಿಶ್ವಾಮಿತ್ರನಿಗಾಗಿದ್ದು ಇದೇ ಹಣೆ ಬರ. ವಿಶ್ವಾಮಿತ್ರ ಧ್ಯಾನ ತಪಸ್ಸಿಗೆ ಕುಳಿತ ಕಾಲಕ್ಕೆ ಆಗಿದ್ದೇನಪ್ಪ ಅಂದ್ರೆ ಇದೇ ಹಣೆ ಬರ. ರೂಪರಾಶಿ ಮನುಷ್ಯನನ್ನ ಧ್ಯಾನಕ್ಕೆ ಕುಳಿತಂಥವನನ್ನ ಎಲ್ಲ ಮೋಹದ ಸಂಬಂಧಗಳನ್ನು ಕಡಿದುಕೊಂಡು ಕಾಡಾರಣ್ಯಕ್ಕೆ ನಿರ್ಜನಕ್ಕೆ ಬಂದರೂ ಕೂಡ ಅವನನ್ನು ವಿಚಲಿತಗೊಳಿಸಿ ಬಿಡುತ್ತದೆ, ಪ್ರಲೋಭನೆಗೆ ಒಳಗು ಮಾಡಿಬಿಡುತ್ತದೆ. ಅವನು ಧ್ಯಾನ ತಪಸ್ಸು ಗುರಿಯನ್ನು ಬಿಸಾಡಿ ವಿಷಯಗಳಿಗೆ ವ್ಯಾಮೋಹದೊಳಗೆ ಕೊಚ್ಚಿ ಹೋಗುತ್ತಾನೆ. ಇಂಥ ಧ್ಯಾನಕ್ಕೆ ಪ್ರಲೋಭನೆಗಳು ಎಷ್ಟು ಬಂದ ಬಗೆಯ, ಎಷ್ಟು ವಿಧ. ಧ್ಯಾನ ಮಾಡ್ತಾ ಕುಳಿತಿರ್ತಾನೆ, ಕಣ್ಣೆದುರಾಗ ಹಿಂಗ ಒಂದು ಜಿಂಕೆ ಸುಳಿದಾಡ್ಕೊಂಡು ಬರ್ತದೆ. ಏನದ್ರ ಬಣ್ಣ, ಏನದ್ರ ಹಿಂದ ಮುಂದೆ ಒಲದಾಡೋದು, ಕುಣಿಯೋದೇನು, ಬಗೆ ಬಗೆ ಆಡೋದೇನು, ಒಂದು ಜಿಂಕೆ ಮರಿ ಕಣ್ಣೆದುರಿಗೆ ಬಂದು ಬಿಡ್ತದೆ. ಬಂದು ಏನು ಮಾಡುತ್ತೋ, ಇವನ ಹತ್ರಕ್ಕೆ ಬಂತು, ಇವನನ್ನು ಮೂಸ್ತದ, ಇವನನ್ನು ಮುಟ್ತದ. ಅದರ ಬಣ್ಣ, ಅದರ ಚುಕ್ಕೆ ಏನದ, ಅದರ ಅದರ ಪುಟ್ಟ ಬಾಲ, ಅದರ ಕಣ್ಣ, ಅದರ ಕಿವಿ, ಏನ ಜಿಂಕೆಯ ರೂಪಕ್ಕೆ ಮನಸ್ಸೋತು ಬಿಟ್ಟ, ಅದರ ಚೆಲುವಿಗೆ ಮನಸ್ಸೋತ, ಧ್ಯಾನ ಹೋಯ್ತು. ಆ ಜಿಂಕೆ ಜೊತೆ ಆಟ ಆಡ್ಬೇಕಂತಾನೆ, ಅದರ ಜೊತೆ ನಲಿದಾಡ್ಬೇಕಂತಾನೆ, ಅದ್ರ ಜೊತೆ ಇರಬೇಕಂತಾನೆ, ಅದ್ರ ಜೊತೆ ಮಲ್ಕೋಬೇಕಂತಾನೆ. ಆ ಮನುಷ್ಯ ಧ್ಯಾನ ಎಲ್ರಿ ಹೋಯ್ತು? ಕಾಡಾರಣ್ಯದಲ್ಲಿ ಕೂಡ ಇವನನ್ನು ಪ್ರಲೋಭನೆಗೊಳಗ ಮಾಡಿಬಿಡ್ತಲ್ರಿ ಒಂದು ಜಿಂಕೆ. ಸರಿ, ಆ ಜಿಂಕೆ ಪ್ರಲೋಭನೆಗೊಳಗ ವರ್ಷಗಳು ಹೋಗ್ತಾವ. ಏ ಇದು ಬೇಡ ಅಂತ ಗೆದ್ದು ಮತ್ತು ದೂರ ಮಾಡಿ, ಈ ಕಾಡೇ ಬೇಡ ಅಂತ ಇನ್ನೊಂದು ಕಡೆ ಹೋಗಿ ಧ್ಯಾನ ಕೂಡ್ತಾನ. ಹೊಳೆ ದಂಡೆ ಧ್ಯಾನ ಕೂತಿರ್ತಾನ, ಏನೋ ಸಪ್ಪಳ ಆಗ್ತದ, ಕಣ್ ತೆರೆದು ನೋಡ್ತಾನ, ಗರಿಬಿಚ್ಚಿ ನವಿಲು ನರ್ತನ ಮಾಡ್ತಾ ಇರ್ತದೆ. ಏನು ನೃತ್ಯ ಸೌಂದರ್ಯ, ಏನು ಬಣ್ಣ, ಏನು ಚೆಲುವು, ಏನು ಕುಣಿತ, ಆಹಾ ಆಹಾ. ಆ ಚೆಲುವು, ಆ ಸೌಂದರ್ಯ, ನರ್ತನ, ಕುಣಿತ, ವಯ್ಯಾರ, ಬೆಡಗು ಮಾರು ಹೋಗುತ್ತಾನೆ. ಎಲ್ಲಿ ಧ್ಯಾನ, ಎಲ್ಲಿ ತಪಸ್ಸು?
ಪ್ರಲೋಭನೆಗಳು ಇದೆಯಲ್ಲ. ಮನುಷ್ಯ ಎಲ್ಲಿಯವರೆಗೆ ತನ್ನ ಮನಸ್ಸಿಗೆ ಗೆರೆ ಎಳೆದುಕೊಳ್ಳುವುದಿಲ್ಲ, ಎಲ್ಲಿವರೆಗೆ ಇಂಥ ಪ್ರಲೋಭನೆಗಳು ನಾನು ಜನನ ಮರಣದಲ್ಲಿ ಬರುವವರೆಗೆ ಇದ್ದೇ ಇರ್ತವೆ. ನಾನು ಎಲ್ಲಿಯವರೆಗೆ ದೇಹವನ್ನು ಧರಿಸಿ ಬರುತ್ತೇನೆ ಅಲ್ಲಿಯವರೆಗೆ ಪ್ರಲೋಭನೆಗಳು. ಬರೀ ಕಣ್ಣಿಂದೇ ಇಷ್ಟು, ಕಣ್ಣಿನ ಸೌಂದರ್ಯದ ಮೋಹವೇ ಇಷ್ಟು. ಇನ್ನು ಕಿವಿಯನ್ನು ಮರಳು ಮಾಡೋದು, ನಮ್ಮ ನಾ ಮಾತಿನ ಮೂಲಕ ನಮ್ಮನ್ನು ಮರಳು ಮಾಡೋದು, ಸ್ಪರ್ಶದ ಮೂಲಕ ಮರಳು ಮಾಡೋದು, ತಿನಿಸುಗಳ ಮೂಲಕ ಮರಳು ಮಾಡೋದು, ವ್ಯಸನಗಳ ಮೂಲಕ ಮರಳು ಮಾಡೋದು, ಒಂದೇ ಎರಡೇ ಅಲ್ರಿ. ನಳ ಮಹಾರಾಜ ಬಹಳ ಸುಂದರವಾಗಿ ರಾಜ್ಯಭಾರ ಮಾಡುತ್ತಾ ಇದ್ದ. ಅವನನ್ನು ಕರ್ಕೊಂಡೋಯ್ತು ದ್ಯೂತ ಆಡು ಅಂತ, ಪಗಡೆ ಆಡು ಅಂತ. ಆಟ ಮನುಷ್ಯ ಆಟಕ್ಕೆ ಹೋಗಿ ಕೂಡ ವ್ಯಸನಕ್ಕೆ ಮರಳಾಗಿ ರಾಜ್ಯ ಕಳ್ಕೊಂಡಲ್ರಿ. ಧರ್ಮರಾಯ ಹಂಗೆ ಅಲ್ವಾ? ಆಟ ಆಟ, ಪಗಡಿ ಪಗಡಿ ಪಗಡೆ, ಬರೀ ಆಟ ಕೂಡ ಒಂದು ವ್ಯಸನ ಆಗಿ ರಾಜ್ಯ ತನ್ನ ಸಹೋದರರು ತನ್ನ ಮಡದಿನೂ ಮಾರಾಟ ಮಾಡಿಬಿಟ್ನಲ್ರಿ. ಎಂಥ ವ್ಯಸನ ಜಗತ್ತಿನಲ್ಲಿ ನೋಡಿದ್ದೀರಾ? ಧರ್ಮರಾಯ ಅಂತ ಅವನ ಹೆಸರು. ಪಟ್ಟದ ರಾಣಿ ದ್ರೌಪದಿ, ಅವಳನ್ನು ಚೆಲುವೆ ಸುಂದರಿ, ಅವಳನ್ನು ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ. ಮತ್ಸ್ಯ ಯಂತ್ರವನ್ನು ಭೇದಿಸಿ ಗೆದ್ದತಗೊಂಬಂದಾನ ಅರ್ಜುನ. ಅಂತ ಚೆಲುವೆ ಸುಂದರಿ ರಾಜಕುಮಾರಿಯರನ್ನ ಆ ಕುಂತಿ ಐದು ಜನ ಲಗ್ನ ಮಾಡ್ಕೊಳ್ಳಿ ಅಂತೇಳಿ ಬಿಟ್ಲು. ಎಂಥ ಅನಾಹುತ ಆಗೋಯ್ತಲ್ಲ ಆ ದ್ರೌಪದಿಗೆ. ಎಂಥ ಕಠಿಣ ಪ್ರಸಂಗವನ್ನು ತನ್ನ ಜೀವನದಲ್ಲಿ ಬದುಕಬೇಕಾದಂಥ ಬದುಕು ಬಂದುಬಿಡ್ತಲ್ಲ ಚೆಲುವೆ ದ್ರೌಪದಿ, ದ್ರೌಪದಿಯ ರಾಜನ ಮಗಳಾದಂಥ ದ್ರೌಪದಿಗೆ. ಅಲ್ರಿ, ಪ್ರಲೋಭನೆಗಳು ಒಂದೇ ಎರಡೇ. ಇತಿಹಾಸ, ಪುರಾಣ, ಕಾವ್ಯ, ಮಹಾಕಾವ್ಯ, ಪರಂಪರೆ, ಸಂಸ್ಕೃತಿ ನೋಡಿಕೊಂಡು ಹೋದರೆ ಪ್ರಲೋಭನೆಗಳು ಒಂದೇ ಎರಡೇ. ಇಂಥ ಪ್ರಲೋಭನೆಗಳನ್ನು ಗೆಲ್ಲುವುದು ಯಾವುದರಿಂದ? ಮೌನದಿಂದ, ಧ್ಯಾನದಿಂದ. ನಾವೇನು ಮಾಡಬೇಕು? ಪ್ರಲೋಭನೆಗಳನ್ನು ಗೆಲ್ಲಬೇಕು, ಒಳಗಾಗಬಾರ್ದು. ನಮಗೆ ನಾವು ನಿಯಂತ್ರಣ ಹಾಕೋಬೇಕು, ಸಂಯಮ ಬೇಕು. ಎಲ್ಲಿ? ಬುದ್ಧಿಯಲ್ಲಿ, ಎಲ್ಲಿ? ಮನಸ್ಸಿನಲ್ಲಿ, ಎಲ್ಲಿ? ಸುಪ್ತ ಮನಸ್ಸಿನಲ್ಲಿ, ಎಲ್ಲಿ? ಜಾಗೃತ ಮನಸ್ಸಿನಲ್ಲಿ. ಯಾವ ನೋಟವನ್ನು ನಾವು ಅಪೇಕ್ಷೆ ಪಡ್ತೇವೆಯೋ ಅದಕ್ಕೆ ಬುದ್ಧಿ ಲಗಾಮನ್ನು ಹಾಕಬೇಕು, ಗೆರೆಯನ್ನು ಎಳೆಯಬೇಕು. ಏಯ್, ನಿನ್ನದಲ್ಲ.
ಇದು ನಿನ್ನದಲ್ಲ, ನಿನ್ನದಲ್ಲದೆ ಇರೋದಕ್ಕೆ ಅಪೇಕ್ಷೆ ಮಾಡಬೇಡ. ನಿನ್ನ ಗುರಿ ಯಾವುದು? ನೀ ಎಲ್ಲಿಗೆ ಬಂದಿದೀಯ? ನಿನ್ನ ಸಾಧನೆ ಏನು? ಆ ಗುರಿಯ ಕಡೆಗೆ ಲಕ್ಷ್ಯ ಇರಲಿ. ಹೀಗೆ ಧ್ಯಾನವನ್ನು ಮಾಡುವಾಗ ನಮ್ಮ ಗುರಿಯ ಕಡೆಗೆ ಲಕ್ಷ್ಯ ಇರಬೇಕು. ಪ್ರಲೋಭನೆಗಳು ಜಗತ್ತಿನಲ್ಲಿ ಬರ್ತವ, ಆದರೆ ಪ್ರಲೋಭನೆ ಕಡೆಗೆ ಮನಸ್ಸನ್ನು ಕೊಡಬಾರದು. ಗುರಿಯ ಕಡೆಗೆ ಸದೃಢವಾಗಿರಬೇಕು. ಆಗಲೇ ನಾವು ಪ್ರಲೋಭನೆಯನ್ನು ಜ್ಞಾನದಿಂದ, ಬುದ್ಧಿಯಿಂದ, ಕೌಶಲ್ಯದಿಂದ, ಪ್ರತಿಭೆಯಿಂದ, ಅರಿವಿನಿಂದ, ಸಂಯಮದಿಂದ, ತಾಳ್ಮೆಯಿಂದ, ವಿವೇಕದಿಂದ ಗೆಲ್ಲಬೇಕು.